DrRajkumar ಗಂಧದ ಗುಡಿಯ ನಂದಾದೀಪ, ಚಂದನವನದ ಕಂಡ ಅಪರೂಪದ ಕನ್ನಡದ ಕಣ್ಮಣಿಯವರು. ಅಮೋಘ ಅಭಿನಯದಿಂದಲೇ ಸಮಾಜದಲ್ಲಿ ಕ್ರಾಂತಿಯನ್ನ ಮಾಡಿದವರು. ದೈಹಿಕವಾಗಿ ರಾಜಣ್ಣ ನಮ್ಮನ್ನಗಲಿ 19 ವರ್ಷಗಳಾಯಿತು. ಆದರೆ ಕನ್ನಡಿಗರ ಹೃದಯದಲ್ಲಿ ಸಿಂಹಾಸನವನ್ನ ಏರಿ ಅವರು ಎಲ್ಲರ ಮನದಲ್ಲಿ ಸದಾ ಶಾಶ್ವತವಾಗಿದ್ದಾರೆ. ಈ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ.
ಇಂದು ಡಾಕ್ಟರ್ ರಾಜ್ ಅವರ 19ನೇ ವರ್ಷದ ಪುಣ್ಯ ಸ್ಮರಣೆ. ಅಣ್ಣ ಅವರಿಗೆ ಅಭಿಮಾನಿ ದೇವರುಗಳಿಂದ ನುಡಿ ನಮನ. ಸಿನಿ ದುನಿಯಾದ ಆಧಾರ ಸ್ತಂಭಗಳಲ್ಲಿ ಒಬ್ಬರಾದ DrRajkumar ಅವರು ಕೇವಲ ಒಬ್ಬ ವ್ಯಕ್ತಿಯಲ್ಲ, ಅವರೊಂದು ದಿವ್ಯ ಶಕ್ತಿ. ಅಭಿಮಾನಿಗಳನ್ನೇ ದೇವರುಗಳು ಅಂತ ಕರೆದ ಸರ್ವಶ್ರೇಷ್ಠ ನಟ DrRajkumar ಅವರ ಕನ್ನಡ ಪ್ರೇಮದ ಬಗ್ಗೆ ವಿಶೇಷವಾಗಿ ಹೇಳಬೇಕೇನಿಲ್ಲ. ಹುಟ್ಟಿದರೆ ಕನ್ನಡ ನಾಡಲ್ಲೇ ಹುಟ್ಟಬೇಕು ಅಂತ ಬಯಸಿದವರು ಅಂದು ಇಂದು ಮುಂದೆಂದೂ ಕೂಡ ಕನ್ನಡಿಗರೆಲ್ಲರ ಆಶಯ ಕೂಡ ಅದೇ. ಕೋಟಿ ಕೋಟಿ ಕನ್ನಡಿಗರ ಹೃದಯದಲ್ಲಿ ನೆಲೆಸಿರುವ ಡಾಕ್ಟರ್ ರಾಜ್ ಯಾವತ್ತೂ ಕೂಡ ತನ್ನೊಬ್ಬ ಸೂಪರ್ ಸ್ಟಾರ್ ಅಂತ ಮೆರೆದವರಲ್ಲ. ಕನ್ನಡದ ಕಣ್ಮಣಿಗೆ ಕುಟುಂಬಸ್ಥರಿಂದ ವಿಶೇಷ ಪೂಜೆ. ಸಮಾಧಿ ಎದುರು ಗೋಕಾಕ್ ಚಳವಳಿ ನೆನೆದ ಶಿವಣ್ಣ. ಪ್ರತಿ ವರ್ಷ ಏಪ್ರಿಲ್ 12 ಹಾಗೂ ಏಪ್ರಿಲ್ 24ರಂದು ದೊಡ್ಮನೆಯ ಕುಟುಂಬಸ್ಥರು DrRajkumar ಅವರ ಸಮಾಧಿಗೆ ಬಂದು ವಿಶೇಷ ಪೂಜೆ ಸಲ್ಲಿಸ್ತಾರೆ. ಇಂದು ಕೂಡ ರಾಘವೇಂದ್ರ ರಾಜ್ಕುಮಾರ್, ShivaRajkumar, ಅಶ್ವಿನಿ ಪುನೀತ್ ರಾಜ್ಕುಮಾರ್, ಅಣ್ಣವರ ಪುತ್ರಿ ಲಕ್ಷ್ಮಿ, ಮೊಮ್ಮಗ ಷಣ್ಮುಖ, ಹೊನ್ನಾವಳಿ ಕೃಷ್ಣ ಸೇರಿದಂತೆ ರಾಜ್ ಕುಟುಂಬಸ್ಥರು ಬಂದು ಪೂಜೆಯನ್ನ ಸಲ್ಲಿಸಿ ಹಳೆಯ ನೆನಪುಗಳನ್ನ ಮೆಲುಕು ಹಾಕಿದ್ರು.
19ನೇ ವರ್ಷದ ಪುಣ್ಯಸ್ಮರಣೆ ಇವತ್ತು. ಅಪ್ಪಾಜಿ 19 ವರ್ಷ ನಾವು ಹೇಗೆ ಕಳೆದ್ವಿ ಅಂತ ಗೊತ್ತಾಗ್ತಿಲ್ಲ. ಜನ ಬರ್ತಾನೆ ಇದ್ದಾರೆ, ವರ್ಷ ವರ್ಷ ಜನ ಬಂದು ಪ್ರೀತಿ. ಇನ್ನೇನು ಅಪ್ಪಾಜಿನ ಕೇಳ್ಕೊತಾನೆ, ಈ ವರ್ಷ ಮಳೆ ಬೆಳೆ ಚೆನ್ನಾಗಾಗಲಿ ನಮ್ಮ ರಾಜ್ಯಕ್ಕೆ ಅಂತ.
ಸ್ಮಾರಕಕ್ಕೆ ಪೂಜೆ ಸಲ್ಲಿಸಿದ ಬಳಿಕ ಮಾತನಾಡಿದ ಶಿವಣ್ಣ, ಒಂದು ಬಾರಿ ಹಚ್ಚೆ ಹಾಕಿಸ್ಕೊಂಡ್ರೆ ಹೇಗೆ ಹೋಗೋದಿಲ್ವೋ ಹಾಗೆಯೇ ಕನ್ನಡ ಅಭಿಮಾನಿಗಳಿಗೆ ಅವರ ಮೇಲಿನ ಅಭಿಮಾನ ಯಾವತ್ತೂ ಹೋಗಲ್ಲ. ರಾಜಕೀಯವಾಗಿ ಯೋಚಿಸದೆ ಗೋಕಾಕ್ ಚಳುವಳಿಯಲ್ಲಿ ಅಪ್ಪಾಜಿ ಭಾಗವಹಿಸಿದ್ರು. ಹಾಗೆ ಮಾತನಾಡುತ್ತಾ ರಾಮ್ ಚರಣ್ ಜೊತೆಗಿನ ಸಿನಿಮಾ ಬಗ್ಗೆ ಅಪ್ಡೇಟ್ ಕೊಟ್ರು. ಜೊತೆಗೆ ಕೆಎಲ್ ರಾಹುಲ್ ವೈರಲ್ ವಿಡಿಯೋ ಬಗ್ಗೆ ಖುಷಿಯಿಂದ ಮಾತಾಡಿದ್ರು.
ಇಲ್ಲ, ಅದೇನು ಒಂದ್ಸತಿ ಹೇಳ್ತೀವಿ, ಇದು ಅಚ್ಚೆ ಹಾಕ್ಸ್ದಂಗೆ, ಒಂದು ಅಚ್ಚೆ ಹಾಕ್ಸ್ಕೊಂಬಿಟ್ರೆ ಹೆಂಗೆ ಶಾಶ್ವತವಾಗಿರುತ್ತೋ ಆ ಥರ ಅವ್ರ ಹೆಸರು. ಅಥವಾ ಅವ್ರು ಮಾಡಿದಂಥ ಒಂದು ಏನಂತೀವಿ ಕಲಾ ಸೇವೆ ಇರ್ಬೋದು, ಇಲ್ಲ ಮ್ಯೂಸಿಕಲ್ ನೈಟ್ ವೈಸ್ಲಿ ಜನಗಳ ಸೇವೆ ಮಾಡಿರೋದು ಇರ್ಬೋದು. ಸಾಕಷ್ಟು ಎಕ್ಸಾಂಪಲ್ಸ್ಗಳಿದೆ. ಅದೇನು ಅವ್ರು ಒಂದು ಎರಡು ಅಂತಲ್ಲ, ಸಿನಿಮಾ ಇಂಡಸ್ಟ್ರಿ ಬಿಟ್ಟು ಮ್ಯೂಸಿಕಲ್ ನೈಟ್ ಅಂತ ರಾಜ್ಕುಮಾರ್ ಮ್ಯೂಸಿಕಲ್ ನೈಟ್ ಮಾಡಿದ್ದೆ ಆ ವಿಷಯಕ್ಕೋಸ್ಕರ. ಅದು ಬಿಟ್ಟು ಆಮೇಲೆ ಗೋಕಾಕ್ ವರದಿ, ಅದು ನಿಮಗೆ ಗೊತ್ತಿರಬೇಕು. ಒಂದು ಪೊಲಿಟಿಕಲ್ ಅಜೆಂಡಾ ಇಲ್ಲದೇ ಒಬ್ಬ ಮನುಷ್ಯ ಬಂದು ಒಂದು ಭಾಷೆಗೋಸ್ಕರ ಅಷ್ಟೊಂದು ಇದು ಮಾಡಬೇಕಂದ್ರೆ ಸಾಮಾನ್ಯ ಅಲ್ಲ ಅದು. ಅದಕ್ಕೊಂದು ದೈವ ಕೃಪೆ ಬೇಕು.
ಹುಟ್ಟಿದ್ರೆ ಕನ್ನಡ ನಾಡಲ್ಲೇ ಹುಟ್ಟಬೇಕು ಅನ್ನೋ ನಮ್ಮ ಅಣ್ಣಾವರು DrRajkumar ಅವರು ಚಿತ್ರರಂಗದ ಆಸ್ತಿ ಮಾತ್ರವಲ್ಲ, ನಮ್ಮ ಕನ್ನಡ ನಾಡು ನುಡಿ ಸಂಸ್ಕೃತಿಯ ರಾಯಭಾರಿಯೂ ಕೂಡ. ಅಣ್ಣಾವರ ಕಲಾ ಸೇವೆಗೆ ಕನ್ನಡಿಗರಾದ ನಾವುಗಳು ಸದಾ ಆಭಾರಿ. Keerthi Patil, film bureau, guarantee news.